ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗ್ತಾ ಇದ್ದು, ಬರುವ 28ರಂದು ಚುನಾವಣೆ ನಡೆಯುತ್ತೆ. ಈ ಬಾರಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಈ ಬಾರಿ Karnataka ರಾಜ್ಯ ರೈತ ಸಂಘಗಳ ಕಬ್ಬು ಬೆಳೆಗಾರರು ಹಾಗೂ ಕಾರ್ಖಾನೆ ಅಭಿವೃದ್ಧಿ ಪ್ಯಾನೆಲ್ ಅನ್ನ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರಾಗಿದ್ದ ದಿವಂಗತ ರುದ್ರಪ್ಪ ಮೊಕಾಶಿಯವರ ಸುಪುತ್ರ ಬಸವರಾಜ್ ರುದ್ರಪ್ಪ ಮೊಕಾಶಿ ನೇತೃತ್ವದಲ್ಲಿ ಸ್ಪರ್ಧೆಗೆ ಇಳಿದಿದ್ದು, ಇಂದು ಕೆಆರ್ಎಸ್ ಪಕ್ಷದ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಇಂದು ಬಸವರಾಜ್ ಮೊಕಾಶಿ ನೇತೃತ್ವದ Karnataka ರಾಜ್ಯ ರೈತ ಸಂಘಗಳ ಕಬ್ಬು ಬೆಳೆಗಾರರು ಹಾಗೂ ಅಭಿವೃದ್ಧಿ ಪೆನಲ್ಗೆ ಬಹಿರಂಗವಾಗಿ ಬೆಂಬಲ ಕೊಟ್ಟು ಹಿರೇಬಾಗೇವಾಡಿ, ಮುತ್ನಾಳ್, ಎಂಕೆ ಹುಬ್ಬಳ್ಳಿ ಹಾಗೂ ಕಾದ್ರವಳ್ಳಿ ಹಾಗೂ ವಿವಿಧ ಗ್ರಾಮದಲ್ಲಿ ತೆರೆದ ವಾಹನದಲ್ಲಿ ರೋಡ್ ಶೋ ಮೂಲಕ ಭರ್ಜರಿ ವಿರೋಧಿ ಪ್ಯಾನೆಲ್ಗಳಿಗೆ ಚಾಟಿ ಬೀಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಕೆಆರ್ಎಸ್ ಪಾರ್ಟಿ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಆದ ರವಿ ಕೃಷ್ಣಾರೆಡ್ಡಿ ಅವರು, ಪ್ರಸ್ತುತ ಭ್ರಷ್ಟಾಚಾರದ ವ್ಯವಸ್ಥೆ ಹಾಗೂ ರೈತ ಸಂಘಟನೆಗಳ ಪ್ಯಾನೆಲ್ ಸ್ಪರ್ಧೆ ಹಾಗೂ ಕಾರ್ಖಾನೆಗಳ ಪ್ರಸ್ತುತ ಪರಿಸ್ಥಿತಿ ಹಾಗೂ ಎದುರಾಳಿ ಪ್ಯಾನೆಲ್ಗಳ ಸ್ಪರ್ಧೆ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ.
ಧ್ವನಿ ಎತ್ತಿರ್ತಕ್ಕಂಥದ್ದು Karnataka ರಾಜ್ಯ ರೈತ ಸಂಘಗಳು ವಿಶೇಷವಾಗಿ ಎಲ್ಲ. ಈ ಬಾರಿ Karnataka ರಾಜ್ಯ ರೈತ ಮಹಾಸಂಘಗಳ ಪ್ಯಾನೆಲ್ ಮತ್ತು ಅಭಿವೃದ್ಧಿ ಪ್ಯಾನೆಲ್ ವತಿಯಿಂದ ವಿಶೇಷವಾಗಿ ಮಾನ್ಯ ಏನು ಬಸವರಾಜ್ ಮಕಾಶಿ ಅವರು, ವಿಶೇಷವಾಗಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರುದ್ರಪ್ಪ ಮಕಾಶಿ ಅವರ ಸುಪುತ್ರ ಬಸವರಾಜ್ ಮಕಾಶಿ ಅವರ ನೇತೃತ್ವದಲ್ಲಿ ಪ್ಯಾನೆಲ್ ಇದು ಮಾಡಿ ಪ್ರಚಾರ ಮಾಡ್ತವ್ರೆ. ಇವರ ಒಂದ್ ರೀತಿ ಒಂದು ಸಂಘಕ್ಕೆ, ಇವರ ಪ್ಯಾನೆಲ್ಗೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು Karnataka ರಾಜ್ಯ ಕಂಡ ಜನಪ್ರಿಯ ಹೋರಾಟಗಾರರು, Karnataka ರಾಷ್ಟ್ರ ಸಮಿತಿ ಕೆಆರ್ಎಸ್ ಪಕ್ಷದ ಒಂದ್ ರೀತಿ ಸಂಸ್ಥಾಪಕರು, ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಕೃಷ್ಣಾರೆಡ್ಡಿ ಅವರು ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ಬನ್ನಿ, ಅವ್ರ ಜೊತೆ ಈ ಒಂದು ಬೆಂಬಲದ ಬಗ್ಗೆ ಮತ್ತೆ ಇವರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ತೆ. ಪ್ರಥಮವಾಗಿ ನಮ್ಮ ಕಿತ್ತೂರಿಗೆ ಬಂದಿರ, ತಮಗೆ ಸ್ವಾಗತ.
ಧನ್ಯವಾದಗಳು. Thank you, thank you.
Sir ಹೇಳಿ, ವಿಶೇಷವಾಗಿ Karnataka ರಾಜ್ಯ ಮಹಾ ಸಂಘಗಳ ಒಕ್ಕೂಟ ಮತ್ತೆ ಅಭಿವೃದ್ಧಿ ಪ್ಯಾನಲ್ಗೆ ನೀವು ಸಪೋರ್ಟ್ ಕೊಟ್ಟು ಇವತ್ತು ಅವ್ರ ಪರವಾಗಿ ಪ್ರಚಾರಕ್ಕೆ ಬಂದಿದ್ದೀರಾ.
ಇದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಆಗಿದ್ದರೆ ನಾವು ಬರ್ತಾ ಇರಲಿಲ್ಲ. ಇದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂದರೆ ರೈತರು ಸಾಮಾನ್ಯರು ಕಟ್ಟಿದಂತಹ ಜನರ ಮಾಲೀಕತ್ವದಲ್ಲಿರುವಂಥ ಸುಮಾರು 17,000 ಷೇರುದಾರರ ಮಾಲೀಕತ್ವದಲ್ಲಿರುವಂತಹ ಒಂದು ಸಹಕಾರಿ ಸಂಸ್ಥೆ. ಹಾಗಾಗಿ ಇದು ಸಾರ್ವಜನಿಕರ ಸಂಸ್ಥೆ. ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 8-10 ವರ್ಷಗಳಿಂದ ಅಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ. ಹಿಂದೇನು ಒಂದು 30 ವರ್ಷಗಳಿಂದನೇ ಆ ಇಡೀ ಕಾರ್ಖಾನೆ, ಜನರ ಕಾರ್ಖಾನೆಯೇ ಮುಚ್ಚಿ ಹೋಗುವಂಥ ಸಂದರ್ಭದಲ್ಲಿ ಬಸವರಾಜ್ ಮೊಕಾಶಿ ಅವರ ತಂದೆ ರುದ್ರಪ್ಪ ಮೊಕಾಶಿ ಅವರು ಮತ್ತೆ ಕೊಡ್ಲಿ ರುದ್ರಪ್ಪ ಫಕೀರಪ್ಪ ಕೊಡ್ಲಿ ಅಂತ ಪಕ್ಕದೂರವರು, ಅವರು ಉಪಾಧ್ಯಕ್ಷರಾಗಿದ್ರಂತೆ. MK ಹುಬ್ಳಿಯವರು, ಮಲ್ಲಪ್ಪ ಕೊಡ್ಲಿ ಅವರು, ಅವರೆಲ್ಲ ಆವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಅದನ್ನು ಸುಧಾರಣೆಗಳನ್ನ ತಂದು ಅದನ್ನ ಉಳಿಸ್ಕೊಂಡಿದ್ದಾರೆ. ಇವತ್ತು ಸಹ ಈಗ ನನಗೆ ಯಾರು ಹೇಳ್ತಾರೆ, ಹಿಂದಿನ MD ಮತ್ತು ಹಾಲಿ MD ಇವರೆಲ್ಲ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ಸುಮಾರು 2 ವರ್ಷಗಳಿಂದ ರೈತ ಸಂಘಗಳು ಹೋರಾಟ ಮಾಡ್ಕೊಂಡು ಬಂದಿದ್ವು. 28 ದಿನಗಳ ಏನು ಅಹೋರಾತ್ರಿ ಹೋರಾಟ ಮಾಡಿದ್ರಂತೆ. ನಮ್ಮ ಜೊತೆ ಮೀನಾಕ್ಷಿ ನಲ್ಗುಳಿ ಅವರಿದ್ದಾರೆ. ಅವರು ಈಗ ಹಾಲಿ ಆಡಳಿತ ಮಂಡಳಿಯ ನಿರ್ದೇಶಕರು. ಅವರು ಸಹ ಆಡಳಿತ ಮಂಡಳಿ ಇದ್ಕೊಂಡೇ ಅಲ್ಲಿ ಆ ಭ್ರಷ್ಟಾಚಾರ ಮತ್ತು ಜನರಿಗಾಗ್ತಿರುವಂಥ ಮೋಸದ ಬಗ್ಗೆ ಅವರು ಹೋರಾಟ ಮಾಡಿದ್ದಾರೆ. ಸೊ ಈ ಥರಕ್ಕೆಲ್ಲ ಒಂದಷ್ಟು ಜನ ಪ್ರಾಮಾಣಿಕರು ಷೇರುದಾರರಾಗಿದ್ದು ಈ ಕಾರ್ಖಾನೆಯನ್ನ ಜನರ ಮಾಲೀಕತ್ವದಲ್ಲಿ ಉಳಿಸ್ಕೊಳ್ಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದಾರೆ. ಹಾಗಾಗಿ ನೀವು ಬರಬೇಕು ಅಂತೇಳಿ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಬೆಳಗಾವಿ ಉಸ್ತುವಾರಿ ಆಗಿರುವಂಥ ಬಸಪ್ಪ ಕುಮಾರ್ ಅವರು ಹೇಳಿದ್ರಿಂದ ನಾನು ಒಬ್ಬ ರೈತನಾಗಿ, ರೈತನ ಮಗನಾಗಿ ಮತ್ತು ರಾಜ್ಯದ ರೈತ ಉಳಿದ್ರೆ ನಾವು ಹಿಂದೆನೇ ಸುಮಾರು 12 ವರ್ಷಗಳಿಂದನೇ ಹೋರಾಟ ಮಾಡಿದಾಗ ರಾಜ್ಯಾದ್ಯಂತ ನೂರಾರು ಜನ ಏನು ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ರು ರೈತರು. ಆ ಸಂದರ್ಭದಲ್ಲಿ ನಾನು ಒಂದು ಸ್ಲೋಗನ್ ಕೊಟ್ಟಿದ್ದೆ, ಸ್ವಾವಲಂಬಿ ರೈತ, ಸ್ವಾಭಿಮಾನಿ ರೈತ. ಸ್ವಾಭಿಮಾನಿ ಆದ ರೈತ ಆತ್ಮಹತ್ಯೆ ಮಾಡ್ಕೊಳಕ್ ಹೋಗೋದಿಲ್ಲ. ಯಾವ ರೈತ ಸ್ವಾಭಿಮಾನಿ ಆಗಿರ್ತಾನೆ? ಸ್ವಾವಲಂಬಿ ಆಗಿದ್ರೆ ಮಾತ್ರ. ಅವನು ಅವಲಂಬಿತನಾಗಿದ್ರೆ ಕಷ್ಟಗಳು ಬಂದಾಗ ಏನೋ ಒಂದು ಪರಿಹರಿಸ್ಕೊಳ್ಳಲಾಗದೆ ಬೇರೆ ಬೇರೆ ತಪ್ಪು ಏನು ಜೀವ ಕಳ್ಕೊಳ್ಳುವಂಥ ಸ್ಥಿತಿಗೆ ಹೋಗ್ತಾರೆ ಅಂತ. ಸೊ ಹಾಗಾಗಿ ಇವತ್ತು ರೈತರು ಉಳಿಬೇಕು ಅಂದ್ರೆ ರೈತರ ಮಾಲೀಕತ್ವದಲ್ಲಿರುವಂಥ ಕಾರ್ಖಾನೆಗಳು ಉಳಿಬೇಕು ಇವತ್ತು. ಹಾಗಾಗಿನೇ ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಏನಿದೆ ಈ ಭಾಗದ ಬೆಳಗಾವಿ, ಉತ್ತರ Karnataka ಭಾಗದ ಅತ್ಯಂತ ಬಹಳ ಹಳೆಯ ಮತ್ತು ಬಹಳ ಯಶಸ್ವಿಯಾಗಿದ್ದಂಥ, ಲಾಭದಲ್ಲಿ ನಡೀತಿದ್ದಂಥ ಸಕ್ಕರೆ ಕಾರ್ಖಾನೆ ಇವತ್ತು ನಷ್ಟದಲ್ಲಿದೆ. ಸುಮಾರು 70 ಕೋಟಿ ರೂಪಾಯಿಯಲ್ಲಿ ಅಲ್ಲಿ ಏನು ಏರುಪೇರಾಗಿದೆ, ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಇಂಥದ್ನೆಲ್ಲ ನಿಲ್ಲಿಸುವಂತಹ ಜನ ಅದರ ಆಡಳಿತ ಮಂಡಳಿಗೆ ಬರಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ನಾವು ಬಂದು ನನಗೆ ತುಂಬ ಸಂತೋಷ ಇದೆ. ಇವತ್ತು ನನಗೆ ನಾಳೆ ಕೇಸಿದೆ, ನಾಡಿದ್ದು ಕೇಸಿದೆ, ಕಳ್ಳರು ಕದಿಮರು ನಮ್ಮ ಮೇಲೆ ಹಾಕಿರುವಂಥ ಕೇಸು, ನಾನು ಬೆಂಗಳೂರಲ್ಲಿ ಇರಲೇಬೇಕು. ಆದರೆ ಇವತ್ತೊಂದು ಅವಕಾಶ ಮಾಡ್ಕೊಂಡು ಇವತ್ತೊಂದು ದಿವಸನಾದರೂ ನಾನು ಇಲ್ಲಿ ಬಂದು ಎಲ್ಲ ರೈತರ ಜೊತೆಗೆ ಕಲಿತು ಈ ಸಕ್ಕರೆ ಕಾರ್ಖಾನೆಯನ್ನು ಉಳಿಸ್ಕೊಳ್ಳುವ ದಿಕ್ಕಿನಲ್ಲಿ ನನ್ನದು ಮತ್ತು ನಮ್ಮ ಪಕ್ಷದವ್ರದ್ದೆಲ್ಲರನ್ನೂ ಸೇರಿಸಿ ನಾವೇನು ಕೆಲಸ ಮಾಡ್ತಿದ್ದೀವಿ ಇವತ್ತು ಇವರ ಪರವಾಗಿ, ಈ ಪ್ಯಾನಲ್ ಪರವಾಗಿ, ಕಬ್ಬು ಬೆಳೆಗಾರರ ಮತ್ತು ರೈತರ ಅಭಿವೃದ್ಧಿ ಪ್ಯಾನಲ್ಲು ಅವರ ಪರವಾಗಿ, ವಿಶೇಷವಾಗಿ ಬಸವರಾಜ್ ಮೊಕಾಶಿ ಅವರ ನೇತೃತ್ವದಲ್ಲಿರುವಂಥ 15 ಜನರ ಪ್ಯಾನಲ್ ಪರವಾಗಿ ಮತ ಕೇಳ್ತಿರೋದಕ್ಕೆ ನನಗೆ ಸಂತೋಷ ಇದೆ. ಮತ್ತು ಜನ ವಿಶೇಷವಾಗಿ ಈ ಮತದಾರರು ಏನಿದ್ದಾರೆ, 17,000 ಷೇರುದಾರ ಮತದಾರರು, ಅವರು ಮುಂದಿನ ದಿನಗಳಲ್ಲೂ ಸಹ ಅವರು ಮತ ಹಾಕುವಂತಹ ಒಂದು ಅವಕಾಶವನ್ನು ಉಳಿಸ್ಕೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಯಾಕಂದ್ರೆ ನಾವು ಅನೇಕ ಕಡೆ ನೋಡಿದೀವಿ, ಈಗ ಎಲ್ಲಿ ಪಾಂಡವಪುರ ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಮೈಸೂರಲ್ಲ, ಮಂಡ್ಯದಲ್ಲ, ಪಾಂಡವಪುರದ್ದು ಇವತ್ತು ನಿರಾಣಿ ಕೈಗೆ ಹೋಗಿದೆ. ಅದು ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತಾಗಿರುವಾಗ ಅಲ್ಲಿ ಷೇರುದಾರರು ಏನಾದ್ರು? ಹಾಗಾಗಿ ಇವತ್ತೇನು 17,000 ಜನ ಷೇರುದಾರರಿದ್ದಾರೆ. ಮುಂದಕ್ಕಿದು ಖಾಸಗೀಕರಣ ಆಗಬಾರ್ದು, ನಮ್ಮ ಮಾಲೀಕತ್ವದಲ್ಲಿ ಇರಬೇಕು, ಮತ್ತೆ ಅದು ಲಾಭದಾಯಕವಾಗಿ ನಡೆದು ನಮ್ಮ ಪೂರ್ವಿಕರು ಆವತ್ತಿನ ಕಾಲಕ್ಕೆ ನನಗೆ ಹೇಳ್ತಾ ಇದ್ರು, 500 ರೂಪಾಯಿ ಶೇರ್ ಹಾಕಿದ್ರಂತೆ, ಒಂದು ಶೇರಿಗೆ 500 ರೂಪಾಯಿ ಅಂತ ಯಾವತ್ತು 1961ರಲ್ಲಿ. ಆವತ್ತು ಒಂದು ತೊಲಾ ಚಿನ್ನ 200 ರೂಪಾಯಿ ಅಂದ್ರೆ ಇವತ್ತಿನ 2.5 25 ಗ್ರಾಮ್ ಚಿನ್ನದಷ್ಟು ಬೆಲೆಗೆ ಆವತ್ತು ಅವರು ಶೇರ್ ತಗೊಂಡಿದ್ದು. ಅಂದ್ರೆ ಇವತ್ತು 2.5 ಲಕ್ಷ 3 ಲಕ್ಷ ರೂಪಾಯಿ ಬಂಡವಾಳವನ್ನ ಇವರ ಹಿರಿಯರು ಆವತ್ತಿಗೆ ಹಾಕಿದ್ರು. ಹಾಗಾಗಿ ನಿಮ್ಮ ಹಿರಿಯರು ನಿಮಗೆ ಕೊಟ್ಟಿರುವಂತಹ ಒಂದು ಏನು ಅವಕಾಶ ಅಥವಾ ಆಸ್ತಿ ಇದೆ, ಆಸ್ತಿಯನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಈ ಸಲ ನೀವು ಪ್ರಾಮಾಣಿಕವಾಗಿ ಈ ಫ್ಯಾಕ್ಟರಿಯನ್ನ ಉಳಿಸುವಂತಹ ಮತ್ತು ಬೆಳೆಸುವಂತಹ ಜನರಿಗೆ ಮತ ಹಾಕಿ. ನನಗೇನು ಆಗ್ಬೇಕಾಗಿಲ್ಲ, ನಾನೇನು ಇಲ್ಲಿನ ಷೇರುದಾರ ಅಲ್ಲ, ಈ ಫ್ಯಾಕ್ಟ್ರಿ ಉಳಿದ್ರೆಷ್ಟು ಬಿಟ್ರೆಷ್ಟು, ಸಾರ್ವಜನಿಕ ಆಸ್ತಿ ಹೋಯ್ತು ಅನ್ನುವಂತಹ ಒಂದು ಕಾಳಜಿಯಿಂದ ಹೇಳಬಹುದೇ ಹೊರತು ತೀರಾ ವೈಯಕ್ತಿಕವಾಗಿ ನೋಡಿದಾಗ ನಮಗೇನು ಏನಿದೆ ಅದರಲ್ಲಿ. ಹಾಗಾಗಿ ದಯವಿಟ್ಟು ನಿಮ್ಮ ಶ್ರೇಯಸ್ಸಿದೆ, ನಿಮ್ಮ ಹಿರಿಯರು ಕೊಟ್ಟಿರುವಂಥ ಆಸ್ತಿಯನ್ನ ಉಳಿಸ್ಕೊಳ್ಳಿ. ಮುಂದಿನ 5 ವರ್ಷಕ್ಕೆ ಬರುವಂಥ ಚುನಾವಣೆಯಲ್ಲೂ ನಿಮಗೆ ಚುನಾವಣೆ ಬಂದರೆ, ಚುನಾವಣೆ ಆಗಿದ್ದೇ ಆದರೆ, ಚುನಾವಣೆ ಬಂದಿದ್ದೇ ಆದರೆ ಆಗಲೂ ನೀವು ನಿಮಗೆ ಓಟ್ ಹಾಕುವಂತಹ ಒಂದು ಹಕ್ಕು ಉಳಿದಿರಲಿ. ಅದು ಉಳಿಬೇಕು ಅಂದರೆ ಈ ಸಲ ನಿರ್ಣಾಯಕವಾದ ಚುನಾವಣೆ ಇದು. ನನಗೆ ಗೊತ್ತಿರೋ ಹಾಗೆ ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ದಯವಿಟ್ಟು ಈ ನಿರ್ಣಾಯಕ ಚುನಾವಣೆಯಲ್ಲಿ ನೀವು ಒಳ್ಳೆಯವರಿಗೆ ಮತ ಹಾಕಿ ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಈ ಒಂದು ರೈತ ಸಂಘಗಳ ಕಬ್ಬು ಬೆಳೆಗಾರರು ಮತ್ತೆ ಅಭಿವೃದ್ಧಿ ಪ್ಯಾನೆಲ್ಗೆ ಇವತ್ತು ಎದುರಾಳಿಯಾಗಿರ್ತಕ್ಕಂಥದ್ದು ಒಂದ್ ಕಡೆ ಮಾಜಿ ಅಧ್ಯಕ್ಷ ಆಗಿರಂತ ನಾಸಿರ್ ಭಗವಾನ್ ಅವರು, ಒಂದ್ ಕಡೆ ಪ್ರಭಾವಿಗಳಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು, ಮತ್ತೆ ಚಂದ್ರ ಹಟ್ಟಿಹೊಳಿ, ಮತ್ತೆ ಹಾಲಿ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು, ವಿಠಲ್ ಗಾಯ್ಕರ್ ನೇತೃತ್ವದ ಪ್ಯಾನೆಲ್ ಇದೆ. ವಿಶೇಷವಾಗಿ ಯಾವ ರೀತಿ ಪೂರಕ ಸರ್? ವಿಶೇಷವಾಗಿ ಈಗ ನಿಮ್ಮ ಪ್ರಚಾರ ಇವ್ರ ಗೆಲುವಿಗೆ ಯಾವ ರೀತಿ ಪೂರಕ?
ಇದು ನೋಡಿ, ನಮಗೆಲ್ಲ ಗೊತ್ತಿದೆ, ಇವತ್ತು ಚುನಾವಣೆಗಳು ಅಂದರೆ ಮತದಾರರಿಗೆ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು. ನಿಮ್ಮ Belagavi ಜಿಲ್ಲೆಯಲ್ಲಂತೂ ಅದು ವಂಶ ಪಾರಂಪರ್ಯ ರಾಜಕಾರಣ ಮತ್ತು 17-18 ಜನ ನಾವು ನೋಡ್ತಾ ಬಂದಿದ್ದೀವಿ. ಒಂದು 20 ಕುಟುಂಬಗಳು ಇಡೀ 18 ಕ್ಷೇತ್ರಗಳನ್ನ ಇಲ್ಲಿ ಕಂಟ್ರೋಲ್ ಮಾಡುತ್ತೆ. ಹೇಗೆ? ಹಣದ ಪ್ರಭಾವದಿಂದಾಗಿ, ಹಣ ಹೆಂಡ ಹಂಚಿ ಒಂದಷ್ಟು ಜಾತಿ ರಾಜಕಾರಣವನ್ನು ಮಾಡಿ. ಒಂದು ಇವರಿಗೆ ಪೂರಕವಾಗಿರುವ ಅಂಶ ಏನು ಅಂದರೆ, ಇದು ಎಲ್ಲರೂ ಮತದಾರರಲ್ಲ, ಊರಲ್ಲಿರೋರೆಲ್ಲ ಮತದಾರರಲ್ಲ. ಸುಮಾರು 450 ಹಳ್ಳಿಗಳಲ್ಲಿ ಹಂಚಿ ಹೋಗಿರುವಂತಹ ಕೃಷಿಕರು, ರೈತರು, ಇವತ್ತಿಗೂ ಕಬ್ಬು ಬೆಳೀತಿರುವಂತಹವರು ಮತ್ತು ಒಂದಷ್ಟು ಮಟ್ಟಿಗೆ ಮಧ್ಯಮ ವರ್ಗ ಮತ್ತು ಮೇಲ್ಮಧ್ಯ ವರ್ಗದಲ್ಲಿರುವಂತಹ ಕೃಷಿಕ ರೈತರು ಇವರ ಮತದಾರರು. ಅಂದ್ರೆ ಪ್ರಜ್ಞಾವಂತರು ಮತ್ತೆ ಸ್ಥಿತಿವಂತರು ಬಹುತೇಕರು. ಹಾಗಾಗಿ ಓ ಯಾರೋ ಬರ್ತಾರೆ, ನಮ್ಗೊಂದು 1000 ಕೊಡ್ತಾರೆ, 2000 ಕೊಡ್ತಾರೆ ಅಂತ ಬಾಗಿಲು ತೆರೆದಿಟ್ಕೊಂಡು ಕೂತಿದ್ದು ಅವ್ರು ಕೊಡುವ ಕುಕ್ಕರು, ನಿಕ್ಕರು, ಸೀರೆಗೆ ಓಟ್ ಹಾಕುವಂತಹ ಜನ ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮತದಾರರಲ್ಲ. ನಾನು ಆಗ ಓಟ್ ಹಾಕುವಂಥವ್ರನ್ನ ಏನು ಹಲಗಳೆಯೋದಿಲ್ಲ ಅಥವಾ ಏನು ಅವ್ರನ್ನ ಒಂದು ರೀತಿಯಲ್ಲಿ ಕಡಿಮೆ ಮಾಡೋದಿಲ್ಲ. ಆದರೆ ಇಲ್ಲಿರುವಂತಹ ಮತದಾರರು ಬೇರೆಯವ್ರಿಗಿಂತ ಆಗ್ಲೇ ಹೇಳಿದಂಗೆ ಸುಮಾರು 60 ವರ್ಷಗಳ ಹಿಂದೆನೆ ಒಂದು ಒಳ್ಳೆಯ ಸಹಕಾರಿ ತತ್ವದಲ್ಲಿ ನಮ್ಮೆಲ್ಲರ ಪಾಲುದಾರಿಕೆಯಲ್ಲಿ ಒಂದು ಕಾರ್ಖಾನೆಯನ್ನ ಕಟ್ಕೋಬೇಕು ನಾವು, ಒಂದು ಅದು ಆರ್ಥಿಕ ಚೈತನ್ಯ ಮೂಡಿಸ್ಬೇಕು ನಮ್ಮಲ್ಲೆಲ್ಲರಲ್ಲೂ, ನಮ್ಮ ಭಾಗದ ಅಭಿವೃದ್ಧಿಗೆ ಕಾರಣವಾಗಬೇಕು ಅಂತ ಯೋಚನೆ ಮಾಡಿದ್ದಂಥ ಪ್ರಜ್ಞಾವಂತ ರೈತರ ಕುಟುಂಬಕ್ಕೆ ಸೇರಿದವರು ಈ ಚುನಾವಣೆಯಲ್ಲಿ ಮತದಾರರು. ಹಾಗಾಗಿ ಪ್ರಜ್ಞಾವಂತರು ಅವರು ಯಾವುದೋ ಕೆಲವೊಂದು ಆಮಿಷಗಳಿಗೆ ಬಲಿಯಾಗದೇ ಇದ್ರೆ, ಆಡಳಿತ ಪಕ್ಷ ಅಥವಾ ನನಗಲ್ಲೇನೋ ಈಗಾಗಲೇ ಅವರು ಭ್ರಷ್ಟರಾಗದೇ ಇದ್ದರೆ ಖಂಡಿತವಾಗಿ ರೈತರ ಪ್ಯಾನಲ್ಗೆನೆ ಓಟ್ ಹಾಕ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಆದರೆ ನೀವು ಹೇಳ್ದಂಗೆ ಯಾರ್ಯಾರೋ ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ, ಇಲ್ಲಿನ ಕಿತ್ತೂರಿನ MLA, ಖಾನಾಪುರದ MLA, ಪಕ್ಷಾತೀತವಾಗಿ ಅವರೆಲ್ಲ ಒಂದು ಪ್ಯಾನಲ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅವರು ಎಲ್ಲಾ ರೀತಿಯ ತಂತ್ರ, ಕುತಂತ್ರ, ಮೋಸ, ಏನೆಲ್ಲ ಮಾಡೋದಕ್ಕೂ ಆ ತೋಳ್ಬಲವನ್ನು ಹಣಬಲವನ್ನು ಬಳಸೋದಿಕ್ಕೆ ಸಿದ್ಧರಿರ್ತಾರೆ. ಮತ್ತೆ ಅವ್ರು ಈಗಾಗಲೇ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಪ್ರತಿಯೊಂದು ಓಟನ್ನು ಪ್ರತಿಯೊಂದು ಮನೆಗೂ ತಲುಪುವಂತಹ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ ಅನ್ನೋದು ನನಗನ್ನಿಸಿದೆ. ಹಾಗಾಗಿ ನಾನು ಆಗಲೇ ಇಲ್ಲಿನ ಅವರು ಸ್ಥಳೀಯರ ಜೊತೆ ಮಾತಾಡ್ತಿರುವಾಗ, ಮೊಕಾಶಿ ಅವ್ರ ಜೊತೆ ಮಾತಾಡ್ತಿರುವಾಗ ಹೇಳ್ತಾ ಇದ್ದೆ, ನೀವು 15 ಜನ ಬಹುತೇಕ ಜನ ಒಂದು ರೀತಿಯಲ್ಲಿ ಪ್ರಾಮಾಣಿಕರು, ರೈತ ಹೋರಾಟಗಳಲ್ಲಿ ಬಂದಿರುವಂಥವರು. ಆದರೆ ನಿಮಗೆ ಇನ್ನೂ ಈ 15 ಜನ ಒಂದು ಗುಂಪಾಗಿ ಈಗ ಪ್ಯಾನಲ್ ಮಾಡ್ಕೊಂಡಿದ್ದೀರಾ. ಮುಂದಕ್ಕೆ ಇದನ್ನ ಇರೋದೇ 4 ದಿವಸ ಚುನಾವಣೆ. ಈ 4 ದಿವಸದಲ್ಲಿ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಪ್ರತಿಯೊಂದು ಮತದಾರರ ಮನೆಗೂ ನೀವು ತಲುಪುವ ರೀತಿಯಲ್ಲಿ ನಿಮ್ಮ ಪ್ರಚಾರ ಮಾಡಬೇಕು. ಈಗ ನಾವು ಬೆಳಗ್ಗೆಯಿಂದ ಒಂದು ಗಾಡಿ ತಗೊಂಡು ಒಂದು 40-50 ಗಾಡಿಗಳಲ್ಲಿ 3-4 ಹಳ್ಳಿಗಳಿಗೆ ಹೋಗಿ ಬಂದ್ವಿ. ಇದು ಒಂದು ರೀತಿಯ ಪ್ರಚಾರ, ಬಹಿರಂಗ ಪ್ರಚಾರ. ಆದರೆ ನೀವು ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು ಆ ಮತದಾರನ ಮುಟ್ಟುವಂತಹ ಫೋನ್ ಕಾಲ್ ಕ್ಯಾಂಪೇನ್ ಮಾಡಬೇಕು. ಮತ್ತೆ ಅವರು ಇದು ಜೊತೆಗೆ 4-5 ಬ್ಯಾಲೆಟ್ ಪೇಪರ್ ಇದೆ. ಜನರಲ್ಗೊಂದು, ಹಿಂದುಳಿದ ವರ್ಗಕ್ಕೆ 2, ಮಹಿಳೆಯರಿಗೆ 1, ಮತ್ತೆ ಪರಿಶಿಷ್ಟ ಜಾತಿ ವರ್ಗಕ್ಕೊಂದು. ಸೊ ಹೀಗೆ 5 ಬ್ಯಾಲೆಟ್ ಪೇಪರ್ಗಳೇನೋ ಬರುತ್ತೆ. 5 ಬ್ಯಾಲೆಟ್ ಅಲ್ಲಿ ಒಟ್ಟು 15 ಜನರಿಗೆ ಇದು ಮಾಡಬೇಕು. ಮತ್ತೆ ಜನರಲ್ ಇರೋದ್ರಲ್ಲಿ 9 ಜನ ಇದ್ದಾರೆ. 9 ಬಿಟ್ಟು ನೀವು 10 ಹಾಕಿದ್ರೆ ನಿಮ್ಗೆ ಅಲ್ಲಿ ಇನ್ವ್ಯಾಲಿಡ್ ಆಗ್ಬಿಡುತ್ತೆ. ಸೊ ಹೀಗೆಲ್ಲ ಮತ ಹಾಕುವಂಥವ್ರಿಗೆ ಬಹಳ ತಿಳುವಳಿಕೆ ಕೊಟ್ಟು, ಸಾಮಾನ್ಯ ಎಲ್ಲರೂ ಹೋದಾಗೆ ಅಂದ್ರೆ ಒಂದೇ ಓಟ್ ಅಲ್ವಾ, ಯಾವ್ದಕ್ಕೆ ಬೇಕಾದ್ರೂ ಒತ್ತಬಹುದು ಅನ್ನುವಂತಹ ಮತ ಬ್ಯಾಲೆಟ್ ಅಲ್ಲ ಇದು. ಹಾಗಾಗಿ ಮತಪತ್ರ ಬಹಳ ವಿಶಿಷ್ಟವಾಗಿದೆ ಮತ್ತು ವಿಶಿಷ್ಟ ಅಂದ್ರೆ ಬಹಳ ಕಾಂಪ್ಲೆಕ್ಸ್ ಆಗಿದೆ. ಹಾಗಾಗಿ ಓಟ್ ಹಾಕೋದಿಕ್ಕೆ ಹೋಗುವಂಥವ್ರು ಒಂದಷ್ಟು ಪೂರ್ವ ಸಿದ್ಧತೆ, ಪೂರ್ವ ತೀರ್ಮಾನಗಳನ್ನ ಮಾಡ್ಕೊಂಡೇ ಹೋಗ್ಬೇಕು. ನಾನು ಅಲ್ಲಿ ಹೋಗ್ತೀನಿ, ಇಷ್ಟ ಬಂದವ್ರಿಗೆ ಹಾಕ್ತೀನಿ ಅಂದ್ರೆ ಅದು ಬಹುತೇಕವಾಗಿ ಇನ್ವ್ಯಾಲಿಡ್ ಆಗುತ್ತೆ. ಇತ್ತೀಚೆಗೆ ತಾನೇ ಹೇಳ್ತಾ ಇದ್ರು, ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಓಟ್ ಆಗಿದ್ದೆ 12,000 ಅಂತೆ, ಅದರಲ್ಲಿ 3,000 ಚಿಲ್ಲರೆ ಇನ್ವ್ಯಾಲಿಡ್ ಅಂತೆ. ಅಂದ್ರೆ 4ರಲ್ಲಿ ಒಬ್ರು ಹಾಕಿದಂಥ ಓಟು ಇನ್ವ್ಯಾಲಿಡ್ ಆಯ್ತು. ಸೊ ಹಾಗಾಗಿ ಇದೆಲ್ಲವನ್ನು ನೀವು ನಿಮಗೆ ಓಟ್ ಹಾಕಬೇಕು ಅಂದ್ಕೊಂಡಿರುವಂಥ ಜನ ಯಾವುದೇ ಕಾರಣಕ್ಕೂ ಅವರ ಮತ ಇನ್ವ್ಯಾಲಿಡ್ ಆಗದ ರೀತಿಯಲ್ಲಿ ನೀವು ಅವರಿಗೆ ಜಾಗೃತಿ ಮೂಡಿಸಬೇಕು. ಇವೆಲ್ಲವನ್ನು ನಾನು ಕಳೆದ 5 ಎಲೆಕ್ಷನ್ಗಳು ನಿಂತಿದ್ದೀನಿ. ನಾವೆಲ್ಲ ಪ್ರಾಮಾಣಿಕವಾಗಿ ಮಾಡಬೇಕು ಅಂದ್ಕೊಂಡು ಯಾವುದೇ ರೀತಿ ಅಕ್ರಮ ಮಾಡದೆ ಅಕ್ರಮಗಳನ್ನ ನಿಲ್ಲಿಸ್ತಾ ನಾವು ಹೋರಾಟಗಳು ಮಾಡಿದೀವಿ. ಇವರೆಲ್ಲ ಹಳಬರಿದ್ದಾರೆ, ರೈತರಿದ್ದಾರೆ. ಇವರ ತಂದೆಯವರು ಇಲ್ಲಿ ಚೇರ್ಮನ್ ಆಗಿದ್ದಂಥವ್ರು, ರುದ್ರಪ್ಪ ಮಕಾಶಿ ಅವರು ಚೇರ್ಮನ್ ಆಗಿ ಅವರು ಸಾಕಷ್ಟು ಅಭಿವೃದ್ಧಿ ಮಾಡಿದಂಥವ್ರು. ಇವರೆಲ್ಲ ಅನುಭವಿಸ್ತರು ಅಂತ ಅಂದ್ಕೊಳ್ತೀನಿ. ಈಗಾಗಲೇ ಹೇಳಿದಂಗೆ ಮೀನಾಕ್ಷಿ ಅವರು ಕಳೆದ ಈಗಲೂ ಹಾಲಿ ಅವರು ಆಡಳಿತ ಮಂಡಳಿ ಸದಸ್ಯ, ಇವರಿಗೆಲ್ಲ ಚುನಾವಣಾ ಅನುಭವ ಇದೆ. ಆದರೆ ಅದರ ಹೊರತಾಗಿ ಪ್ರತಿಯೊಂದು ಚುನಾವಣೆಯಿಂದ ಚುನಾವಣೆಗೂ ಬಲಾಢ್ಯರ, ಭ್ರಷ್ಟರ, ದುರುಳರ ತಂತ್ರಗಳು ಬದಲಾಗ್ತಾನೆ ಇರುತ್ತೆ. ಹಿಂದೆ ಎಲ್ಲ ಕ್ಯಾಶ್ ಕೊಡ್ತಾ ಇದ್ರು, ಈಗ ಫೋನ್ ಪೇ ಮಾಡ್ತಾರಂತೆ. ಫೋನ್ ಪೇ ಮಾಡಿದ್ರೆ ಸಿಕ್ಕಾಕೊಳ್ಳೋ ಸುಲಭ. ಆದ್ರೆ ದುಡ್ಡು ತಗೊಂಡಿರೋನ್ ಬಂದು ನನಗೆ ಇವನು ಹಣ ಓಟ್ಗಾಗಿ ಹಣ ಕೊಟ್ಟ ಅಂತ ಹೇಳಲಿಲ್ಲ ಅಂದ್ರೆ ಶಿಕ್ಷೆ ಆಗೋದಿಲ್ಲ. ಹಾಗಾಗಿ ಚಾಪೆ ಕೆಳಗಡೆ ನುಗ್ತಾರೆ ಅವರು ಅಂತ ನಾವು ಚಾಪೆ ಕೆಳಗಡೆ ನುಗ್ಗದೇ ಇರುವಂತ ತಂತ್ರ ಮಾಡಿದ್ರೆ ಈ ಭ್ರಷ್ಟರು ರಂಗೋಲಿ ಕೆಳಗಡೆ ನುಗ್ಗುವಂತಹ ತಂತ್ರ ಮಾಡ್ಕೊಂಡಿರ್ತಾರೆ. ಹಾಗಾಗಿ ನೀವು ಅವನ್ನೆಲ್ಲ ಗಮನಿಸ್ಕೊಂಡು ಯಾವ ರೀತಿಯಲ್ಲಿ ಚುನಾವಣೆಗಳಾದ್ರೆ ನೀವು ಗೆಲ್ತೀರಾ, ಅಕ್ರಮಗಳನ್ನ ನಿಲ್ಲಿಸೋದು ಹೇಗೆ, ಮತ್ತೆ ನಿಮಗೆ ಮತ ಹಾಕಬೇಕು ಅಂದ್ಕೊಂಡಿರುವಂಥ ಜನ ಅವರ ಮತಪತ್ರ ತಿರಸ್ಕೃತವಾಗದ ಹಾಗೆ ನಿಮ್ಗೆ ಓಟ್ ಹಾಕೋದು ಹೇಗೆ, ಇವೆಲ್ಲ ಬಹಳ ಕೆಲಸ ಇದೆ. ನನಗನ್ಸುತ್ತೆ ಎಲ್ಲ ಒಂದಷ್ಟು ಜನ ಒಳ್ಳೆಯ ಜನನು ಇವ್ರ ಜೊತೆ ಸೇರಿದ್ದಾರೆ. ಈ ಭಾಗದಲ್ಲಿರುವಂಥವ್ರು, ಈ ಷೇರುದಾರರು ಅಲ್ಲದೇ ಇರೋರು, ಇವರ ಆಗಲೇ ಹೇಳಿದಂಗೆ ರೈತ ಸಂಘದ ಮಹಾ ಒಕ್ಕೂಟಗಳ ಇವರು ಸಹ ಇಲ್ಲಿ ಸೇರಿದ್ದಾರೆ. ಹಾಗಾಗಿ ಇವರು ಮುಂದಿನ 3-4 ದಿವಸಗಳಲ್ಲಿ ಯಾವ ರೀತಿಯಲ್ಲಿ ತಂತ್ರಗಾರಿಕೆ ಮಾಡಬೇಕು, ಪ್ರಾಮಾಣಿಕವಾಗಿ, ನ್ಯಾಯಯುತವಾಗಿ ಅದನ್ನೆಲ್ಲ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಅದನ್ನೆಲ್ಲ ಮಾಡಿ ಅವರು ಜಯಗಳಿಸಲಿ ಅಂತ ನಾನು ಆಶಿಸ್ತೀನಿ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಪರವಾಗಿ ತಾವು ಧ್ವನಿಯಾಗಿ ನಿಂತ್ಕೋತೀರಾ ವಿಶೇಷವಾಗಿ?
ರಾಜ್ಯದ ಯಾವುದೇ ಭಾಗದಲ್ಲಾಗಲಿ ಅಕ್ರಮಗಳಾಗಿದ್ರೆ ಸಾರ್ವಜನಿಕ ಸಂಸ್ಥೆಗಳಿಗೆ ಯಾವನೋ ಒಬ್ಬ ಈಗ ಏನು ಖಾಸಗಿ ಕಾರ್ಖಾನೆ, ಅಲ್ಲಿನ ಕಾರ್ಮಿಕರು ನಮ್ಮ ಜೊತೆಗೆ ಬರೋದಿಲ್ಲ, ಮತ್ತೆ ಅಲ್ಲಿಗೆ ಕಬ್ಬು ಹಾಕೋರು ನಮ್ಮ ಜೊತೆಗೆ ನಿಲ್ಲಲ್ಲ ಅಂದಾಗ ನಾವು ಏನು ಹೋರಾಟ ಮಾಡೋಕ್ಕಾಗೋದಿಲ್ಲ. ಆದರೆ ಯಾವುದೇ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಇರಬಹುದು ಅಥವಾ ಸಹಕಾರಿ ಸಂಸ್ಥೆಯ ಕಾರ್ಖಾನೆಗಳಿರಬಹುದು, ಇವ್ರು ಯಾರೇ ಬಂದು ನಮಗೆ ಒಂದಷ್ಟು ಮಾಹಿತಿ ಕೊಟ್ಟರೆ ನಾವು ರಾಜ್ಯಾದ್ಯಂತ ಇದನ್ನು ಮಾಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ Karnataka ರಾಷ್ಟ್ರ ಸಮಿತಿ ಪಕ್ಷ ಜನರ ಪರವಾಗಿ, ನ್ಯಾಯದ ಪರವಾಗಿ, ಧರ್ಮದ ಪರವಾಗಿ ನಿಲ್ಲುತ್ತೆ. ಭ್ರಷ್ಟರು ಇವತ್ತು ಇಡೀ ದೇಶ, ನಾನು ಒಂದು 10 ವರ್ಷ ಅಮೆರಿಕದಲ್ಲಿದ್ದು ಬಂದವನು, ಹಲವಾರು ದೇಶಗಳನ್ನು ನೋಡಿದ್ದೀನಿ, ಸಾಕಷ್ಟು ಅನುಭವವನ್ನು ಪಡ್ಕೊಂಡಿದ್ದೀನಿ. ನಮ್ಮ ದೇಶದ ಉದ್ದಗಲಕ್ಕೂ ಈ ಅಸ್ಸಾಮು ಅಂತ ಏನು ನಾರ್ತ್ ಈಸ್ಟ್ನ 6-7 ರಾಜ್ಯ ಹೇಳ್ತಾರೆ, ಅದು ಬಿಟ್ಟರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಈ ಮೇನ್ ಲ್ಯಾಂಡ್ ಏನಿದೆ ನಮ್ಮದು, ಮೇನ್ ಲ್ಯಾಂಡ್ನ ಪ್ರತಿಯೊಂದು ರಾಜ್ಯಕ್ಕೂ ಹೋಗಿ ಬಂದಿದ್ದೀನಿ. ನಮ್ಮ ರಾಜ್ಯದ ಪ್ರತಿಯೊಂದು ಜಿಲ್ಲೆಗೂ ಹೋಗಿದ್ದೀನಿ. ನಮ್ಮ ರಾಜ್ಯದ 225 ತಾಲೂಕುಗಳಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ತಾಲೂಕು ಕೇಂದ್ರಗಳಿಗೆ ಹೋಗಿದ್ದೀನಿ ಮತ್ತು 170-180 ತಾಲೂಕು ಕಚೇರಿಗಳಿಗೆ ಹೋಗಿದ್ದೀನಿ. ಇವೆಲ್ಲ ಅನುಭವದಲ್ಲಿ ನಾನು ಕಂಡಿದ್ದೇನು ಅಂದರೆ, ನಮ್ಮ ರಾಜ್ಯ ಸುಭಿಕ್ಷವಾಗಿದೆ, ನಮ್ಮ ದೇಶ ಸುಭಿಕ್ಷವಾಗಿದೆ, ಸಮೃದ್ಧವಾಗಿದೆ. ಕೆಲವೇ ಜನರ ಕೈಯಲ್ಲಿ ಇಲ್ಲಿ ಶ್ರೀಮಂತಿಕೆ ಸಂಪತ್ತಿದೆ, ಬಹುತೇಕ ಜನ ಬಡವರಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಭ್ರಷ್ಟಾಚಾರ. ಭ್ರಷ್ಟಾಚಾರ ಇವತ್ತಿನ ಸಾಮಾಜಿಕ ನ್ಯಾಯದ ಅತಿ ದೊಡ್ಡ ಶತ್ರು. ಹಾಗಾಗಿ ಭ್ರಷ್ಟಾಚಾರ ನಿಂತರೆ ಎಲ್ಲರಿಗೂ ಸಿಗಬೇಕಾದಂಥ ಸೌಲಭ್ಯಗಳು ಯಾವುದೇ ರೀತಿಯಲ್ಲಿ ಸೋರಿಕೆ ಆಗದೆ ಸಿಕ್ಕರೆ ಅವರು ಬಹಳ ಬೇಗ ಬಡತನದಿಂದ ಮೇಲೆ ಬರ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಭ್ರಷ್ಟಾಚಾರವನ್ನು ನಿಲ್ಲಿಸುವ ದಿಕ್ಕಿನಲ್ಲಿ ನಾವು ಏನೆಲ್ಲ ಜನರಿಗೆ ಸಹಾಯ ಬೇಕೋ ಅಥವಾ ನಾವು ಏನು ಮಾಡಬೇಕು ಅದನ್ನೆಲ್ಲ ನಾವು ಮುಂದಕ್ಕೂ ಮಾಡ್ತಾ ಬರ್ತೀವಿ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ನಮ್ಮಲ್ಲೊಂದು ಗಾದೆ ಇದೆ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ನಾವು ದಾಸಪ್ಪನ ಗಲ್ಗಂಟೆಗೆ ಹೆದರ್ತೀವ ಅಂತ. ಸೊ ಆ ರೀತಿನಲ್ಲಿ ನಾನು ಈಗಲೇ 11 ಕೇಸ್ ಇತ್ತು ನನ್ನ ಮೇಲೆ, ಇವತ್ತು 9 ಆಗಿದೆ. ಮತ್ತೆ ನಿನ್ನೆ ಒಬ್ಬ ಸಮೀವುಲ್ಲಾ ಅನ್ನುವಂಥ ಒಬ್ಬ ಮಾಜಿ ಕಾರ್ಪೊರೇಟ್ರು ದೇವಸ್ಥಾನದ ಜಮೀನು ನುಂಗಿರೋನು ನಿನ್ನೆ ಒಂದು ಕೇಸ್ ಆಗಿದ್ದಾನೆ, ಇವತ್ತು 10 ಕೇಸ್ ಆಗಿದೆ. ನಮ್ಮ ಪಕ್ಷದವ್ರ ಮೇಲೆ ಎಷ್ಟೋ ಕೇಸುಗಳಿದೆ. ಯಾವುದಕ್ಕೂ ಅದಕ್ಕೆ ನಾಳೆ ನಾಡಿದ್ದು ನನಗೆ ಕೇಸಿರೋ ಕಾರಣದಿಂದಾಗಿ ನಾನು ಇವತ್ತೇ ಬಂದಿದ್ದು. ಹಾಗಾಗಿ ನಾವು ಯಾವುದೇ ಸಂದರ್ಭದಲ್ಲಿ ಇವರು ಹಿಂದೇನೂ ಗೊತ್ತಿದ್ದಿದ್ರೆ, ನಮಗೆ ತಿಳಿಸಿದ್ರೆ ನಾವು ಅವ್ರು 22 ದಿವಸ ಅಹೋರಾತ್ರಿ ಹೋರಾಟ ಏನು ಮಾಡಿದ್ರು ಅವತ್ತು ನಾನು ಬರ್ತಾ ಇದ್ದೆ. ನಾವು 3 ದಿವಸ ಅಹೋರಾತ್ರಿ ಹೋರಾಟ ಮಾಡಿದ್ವಿ ಹಿರೇಮಠ ನೇತೃತ್ವದಲ್ಲಿ, ಮತ್ತೆ ಯಾರು ಗದಗಿನ ತೋಂಟದಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಪ್ಪತ್ತು ಗುಡ್ಡ, ಗದಗಿನ ಕಪ್ಪತ್ತು ಗುಡ್ಡ ಉಳಿಸೋದಿಕ್ಕೆ, ಅಲ್ಲಿ ಗಣಿಗಾರಿಕೆ ನಿಲ್ಲಿಸೋದಿಕ್ಕೆ. ಹಾಗೆ ಎಂತಹ ಹೋರಾಟಗಳಲ್ಲಾಗಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕನಿಷ್ಠ ನೈತಿಕ ಬೆಂಬಲವಾದರೂ ನಾವು ಕೊಟ್ಟೇ ಕೊಡ್ತೀವಿ. ಅದರಲ್ಲಿ ನೀವಾಗಲಿ ರಾಜ್ಯದ ಜನತೆ ಆಗಲಿ ಯಾವುದೇ ಸಂಶಯ ಇಟ್ಕೊಳ್ಳದೆ ನಿಮಗೆಲ್ಲಾದ್ರೂ ನಮ್ಮ ಸಹಾಯ ಬೇಕು. ಮತ್ತೆ ನೀವು ಪ್ರಾಮಾಣಿಕರಾಗಿರ್ಬೇಕು. ನೀವು ನಿಮ್ಮ ಹೆಗಲ ಮೇಲೆ ಇನ್ಯಾವನೋ ಕಳ್ಳ ಬಂದೂಕಿಟ್ಟು ಹೊಡಿತಿದ್ದಾನೆ ಅಂದ್ರೆ ನಾವು ಅಂಥದ್ದು ಬರೋದಿಲ್ಲ. ನಿಮ್ಮ ಹೋರಾಟ ಪ್ರಾಮಾಣಿಕವಾಗಿದ್ದು ನೀವು ಪ್ರಾಮಾಣಿಕರಾಗಿದ್ರೆ ಖಂಡಿತವಾಗಿ Karnataka ರಾಷ್ಟ್ರ ಸಮಿತಿ ಪಕ್ಷ ಈಗ ಹೇಗೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ನಿಂತಿರುವಂತಹ ಬಸವರಾಜ್ ಮೊಕಾಶಿ ಮತ್ತು ಅವರ ಸಂಗಾತಿಗಳ ಜೊತೆಗೆ ಬಂದಿದೆ, ಅಲ್ಲಿಗೆ ನಾವು ಸಹ ಅದೇ ರೀತಿಯಲ್ಲಿ ನಾವು ಮುಂದಕ್ಕೆ ಎಲ್ಲಿಗೆ ಬೇಕಾದ್ರೂ ರಾಜ್ಯಾದ್ಯಂತ ಬಂದು ಬೆಂಬಲ ಕೊಡ್ತೀವಿ.
ಈ ವಿಶ್ವ ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ, ಮಾನ್ಯ ಕೆಆರ್ಎಸ್ ಪಾರ್ಟಿ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರವಿಕೃಷ್ಣ ರೆಡ್ಡಿ ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.